ಅದು ಘನತ್ಯಾಜ್ಯ ವಿಲೇವಾರಿ ಘಟಕ. ಸುಮಾರು ಮೂವತ್ತೈದು ಎಕರೆ ವಿಸ್ತೀರ್ಣದಲ್ಲಿರುವ ಆ ಘಟಕದಲ್ಲಿ ಮತ್ತೆ ಬೆಂಕಿ ಕಾಣಿಸಿಕೊಂಡಿದ್ದು ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿದ್ದು, ಗ್ರಾಮಸ್ಥರು ಕಸ ವಿಲೇವಾರಿ ಘಟಕ ಸ್ಥಳಾಂತರಿಸುವಂತೆ ಆಗ್ರಹಿಸಿದ್ದಾರೆ. ಹಾಗಿದ್ದರೆ ಈ ಘನತ್ಯಾಜ್ಯ ವಿಲೇವಾರಿ ಘಟಕ ಇರೋದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಮತ್ತೆ ಕಾಣಿಸಿಕೊಂಡ ಬೆಂಕಿ. davanagere ಹೊರವಲಯದ ಅವರಗೊಳ್ಳ ಸಮೀಪವಿರುವ ಘನತ್ಯಾಜ್ಯ ವಿಲೇವಾರಿ ಘಟಕ ಪದೇ ಪದೇ ಕಸ ವಿಲೇವಾರಿ ಘಟಕದಲ್ಲಿ ಕಾಣಿಸಿಕೊಳ್ಳುತ್ತಿರುವ ಬೆಂಕಿ. ಹೀಗೆ ಹೊತ್ತಿ ಉರಿಯುತ್ತಿರುವ ಘನತ್ಯಾಜ್ಯ ವಿಲೇವಾರಿ ಘಟಕ, ಘಟಕದಾದ್ಯಂತ ಆವರಿಸಿರುವ ದಟ್ಟ ಹೊಗೆ. ಘಟಕಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸುತ್ತಿರುವ ಮೇಯರ್, ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ಗ್ರಾಮಸ್ಥರು. ಈ ದೃಶ್ಯ ಕಂಡು ಬಂದಿದ್ದು davanagere ಹೊರವಲಯದಲ್ಲಿರುವ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ. ಹೌದು, davanagere ಹೊರವಲಯದ ಅವರಗೊಳ ಸಮೀಪವಿರುವ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಮತ್ತೆ ಬೆಂಕಿ ಕಾಣಿಸಿಕೊಂಡಿದ್ದು ಹೊತ್ತಿ ಉರಿದಿದೆ. ಸುಮಾರು ಮೂವತ್ತೈದು ಎಕರೆ ವಿಸ್ತೀರ್ಣದಲ್ಲಿರುವ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಎರಡು ಲಕ್ಷದ ಐವತ್ತು ಸಾವಿರ ಟನ್ನಷ್ಟು ಕಸ ಸಂಗ್ರಹವಾಗಿದ್ದು, ಕಳೆದ ಎರಡು ತಿಂಗಳ ಹಿಂದೆಯಷ್ಟೇ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಬೆಂಕಿ ಬಿದ್ದಿದ್ದು, ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಕೂಡ ಹೊರಹಾಕಿದ್ದರು. ಆದರೆ ಇದೀಗ ಮತ್ತೆ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಬೆಂಕಿ ಬಿದ್ದಿದ್ದು ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ವಿಷಯ ತಿಳಿದು ಮೇಯರ್ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಇದು ಇದು ಯಾರೂ ಬೇಕಂತ ಮಾಡೋದಲ್ಲ. ಇಲ್ಲಿ ಸ್ವಲ್ಪ ಜನ ಒಂದು ಐವತ್ತು ಅರವತ್ತು ಜನಕ್ಕೆ ಪ್ಲಾಸ್ಟಿಕ್ ಆಯೋರಿಗೆ ಪರ್ಮಿಷನ್ ಕೊಟ್ಟಿದ್ದೀವಿ ಸರ್ಕಾರದ ಆದೇಶ ಪ್ರಕಾರ. ಇದಾಗಿ ರೀಯೂಸ್ ಆಗಂಥ ಪ್ಲಾಸ್ಟಿಕ್ನ ಅವರು ಆರಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಊರಾಗ ಆರಿಸ್ಕೊಂಡು ಆಗ ಆಗ್ಲಿಲ್ದಾಗೆ ಅವ್ರಿಗೆ ಸ್ವಲ್ಪ ಮನೆ ಮಾಡಿಕೊಟ್ಟಿದ್ದೀವಿ. ಅವರು ಅವರು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಿರ್ತಾರೆ. ಇಲ್ಲಿ ಇದು ಸುಮಾರು ಮೂವತ್ತೈದು ಎಕರೆಯಲ್ಲಿ ಇದೆ. SSMallikarjun ಅವರ ದೂರದೃಷ್ಟಿಯಿಂದ ಇದು ಮು ಇದು ಘನತ್ಯಾಜ್ಯ ಸೈಟು ನಮ್ಮ ಮಾಡಿದ್ದಾರೆ. ಸುತ್ತಲೂ ಕಾಂಪೌಂಡ್ ಹಾಕಿದ್ದೀವಿ. ಅದು ಏನಾಗಿದೆ, ಕಸ ಕೊಳ್ತು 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 ಒಳಗಿಂದ ಆ ಬಿಸಿ ಆವಿ ಆಗ್ ಆಗ್ತಿರ್ತೈತಿ, ಹೀಟ್ ಆಗ್ತಿರ್ತೈತಿ ಪೂರ್ತಿ, ಅದು ಗ್ಯಾಸ್ ಪ್ರೊಡ್ಯೂಸ್ ಆಗ್ತಿರ್ತೈತಿ. ಅದು ಯಾವುದಾದ್ರೂ ಒಂದು ಕಿಡಿ ಅಕಸ್ಮಾತ್ ಯಾರಾದರೂ ಬಂದರೆ ಒಂದು ಬೀಡಿ ಸೇದು ಹಾಕಿದ್ರು, ಇಲ್ಲ ಯಾರು ಅಡುಗೆ ಮಾಡ್ಬೇಕಾದ್ರೆ ಅದು ಗಾಳಿಗೆ ಬಂದ ಕಿಡಿ ಬಂದು ಬಿತ್ತು, ಹಾಗಾಗಿ ಅದು ಬೆಂಕಿ ಹತ್ತತಿ. ಇಲ್ಲಿ ಇದನ್ನು ಬೇಕಂತ ಯಾರೂ ಮಾಡೋಕ್ಕೆ ಅವಕಾಶ ಇಲ್ಲ. ಹಿಂಗೆ ಮಾಡೋದ್ರಿಂದ ಯಾರಿಗೂ ಲಾಭನೂ ಇಲ್ಲ. ಇಲ್ಲಿ ಈ ಘನತ್ಯಾಜ್ಯ ನಾವು ಕೊಟ್ಟಿದ್ದೇವಲ್ಲ, ಅವನು ಇದನ್ನು ತೂಕ ಮಾಡಿ ತೂಕ ಮಾಡಿಕೊಡ್ತೇವೆ ಅವನಿಗೆ. ಅದು ಎಷ್ಟು ಜಾಸ್ತಿ ಇರ್ತೈತೋ ಅವನಿಗೆ ಅಷ್ಟು ಲಾಭ ಬರ್ತೈತಿ. ಇದನ್ನು ಇಪ್ಪತ್ತು ಕೋಟಿ ರೂಪಾಯಿಗೆ ಟೆಂಡರ್ ಆಗಿದೆ. ಈ ಟೆಂಡರ್ ರಾಜ್ಯ ಮಟ್ಟದಲ್ಲಿ ನಮ್ಮ U D minister Byrathi Suresh ಅವರು ಅವರು ಅವ್ರ ಆಫೀಸಿಂದ ಇಪ್ಪತ್ತು ಕೋಟಿ ರೂಪಾಯಿಗೆ ಟೆಂಡರ್ ಆಗಿದೆ. ಅದು ಅವ್ರು ಅವರೇ ವರ್ಕ್ ಆರ್ಡರ್ ಅವರೇ ಕೊಟ್ಟು ಕೊಡಬೇಕು. ನಮ್ಮ ಹತ್ರ ಅವನಿಗೆ ಮೂರು ಸರ್ತಿ ನೋಟಿಸ್ ಕೊಟ್ಟರು ಇಲ್ಲಿವರೆಗೆ ಆತ ಬಂದಿಲ್ಲ. ಎಲ್ಲ ಅಧಿಕಾರ ಇದ್ರದ್ದು ರಾಜ್ಯ ಮಂತ್ರಿಗಳ ಹತ್ರ ಇದೆ. ನಮ್ಮ ನಮ್ಮ ಜಿಲ್ಲಾ ಮಂತ್ರಿಗಳ ಕೈಯಾಗಿ ಇದು ಅಧಿಕಾರ ಇದ್ದಿದ್ದರೆ ಇದನ್ನು ಒಂದು ತಿಂಗಳಿಗೆ ಕ್ಲಿಯರ್ ಮಾಡಿಸ್ಬಿಡ್ತಿದ್ರು. ಹೀಗಾಗಿ ಇದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸ್ವಲ್ಪ ಟೆಂಡರ್ ಸ್ವಲ್ಪ ಕೇಂದ್ರೀಕರಣ ಆಗಿದೆ.
ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಎರಡು ಲಕ್ಷದ ಐವತ್ತು ಸಾವಿರ ಟನ್ನಷ್ಟು ಕಸವಿದ್ದು, ಇದಕ್ಕೆ ಪದೇ ಪದೇ ಬೆಂಕಿ ಬೀಳುತ್ತಿದ್ದು, ಗ್ರಾಮಸ್ಥರಲ್ಲಿ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ಈಗಾಗಲೇ ಘನತ್ಯಾಜ್ಯ ವಿಲೇವಾರಿ ಘಟಕ ಬೇರೆ ಕಡೆ ಸ್ಥಳಾಂತರ ಮಾಡಿ ಎಂದು ಮನವಿ ಮಾಡಿದರೂ ಕೂಡ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಮುಂದೆ ಬೆಂಕಿ ಅವಘಡ ದೊಡ್ಡದಾಗಿ ಏನಾದರೂ ಹೆಚ್ಚು ಕಡಿಮೆಯಾದರೆ ಯಾರು ಹೊಣೆ ಎಂದು ಗ್ರಾಮಸ್ಥರು ಪ್ರಶ್ನಿಸಿದ್ದಾರಲ್ಲದೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಮಹಾನಗರ ಪಾಲಿಕೆಯ ವ್ಯಾಪ್ತಿ ಇರ್ತಕ್ಕಂಥ ಘನತ್ಯಾಜ್ಯ ವಿಲೇವಾರಿ ಘಟಕ ನಮ್ಮ ಗ್ರಾಮದಲ್ಲಿ ಸ್ಥಾಪನೆಯಾಗಿ ಸುಮಾರು ಮೂವತ್ತು ವರ್ಷಗಳಾಯಿತು. ಮೂವತ್ತು ವರ್ಷದಿಂದ ಯಾವುದೇ ರೀತಿಯ ಸೂಕ್ತ ವೈಜ್ಞಾನಿಕವಾಗಿ ವಿಲೇವಾರಿನ ಮಾಡ್ತಾ ಇಲ್ಲ. ಅವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವಂಥ ಪರಿಸ್ಥಿತಿನ ತಂದಿಟ್ಟಿದ್ದಾರೆ. ಇವತ್ತು ಹೆಚ್ಚು ಕಮ್ಮಿ ಏನಿಲ್ಲ ಅಂದರೂ ಒಂದು ನೂರು ಅಡಿ ಮೇಲೆಗೆ ಹೆಚ್ಚಾದಂಥ ತ್ಯಾಜ್ಯ ಸಂಗ್ರಹ ಆಗಿದೆ. ಎಷ್ಟೋ ಟನ್ಗಳಷ್ಟು, ಸಾವಿರಾರು ಟನ್ಗಳಷ್ಟು ಸಂಗ್ರಹ ಆಗಿದೆ. ಆ ಸಂಗ್ರಹ ಆಗಿರ್ತಕ್ಕಂಥ ವಸ್ತುಗಳು ಯಾವುದನ್ನು ಸಹ ವಿಲೇವಾರಿ ಮಾಡ್ತಾ ಇಲ್ಲ, ಅದನ್ನು ಕ್ಲಿಯರ್ ಮಾಡ್ತಾ ಇಲ್ಲ. ನಾವು ಸುಮ್ಮನೆ ಟೆಂಡರ್ ಕೊಟ್ಟಿದ್ದೀವಿ ಅಂತಂದರೆ ಎರಡು ವರ್ಷದಿಂದ ನಮ್ಮ ಗ್ರಾಮಸ್ಥರಿಗೆ ಮತ್ತು ಗ್ರಾಮ ಪಂಚಾಯತಿಯವರಿಗೆ ಮೂಗಿ ತುಪ್ಪ ಸೌರು ಸೌರುವಂಥ ಕೆಲಸನ ಮಹಾನಗರ ಪಾಲಿಕೆಯವ್ರು ಮಾಡ್ತಾಯಿದ್ರೆ. ಆಮೇಲೆ ಆಯುಕ್ತರು ಯಾವುದನ್ನು ಸಹ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಅವರು ಎಲ್ಲದನ್ನೂ ಭಾಳ ನೆಗ್ಲಿಜೆನ್ಸಿಯಾಗಿ ತಗೊಳ್ತಾ ಇದ್ದಾರೆ. ಏನೋ ಆಗುತ್ತೆ ಬಿಡು, ನೋಡುತ್ತೆ ಬಿಡು ಅನ್ನೋ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಕಳೆದ ಬಾರಿ ಸಹ ಬೆಂಕಿಗೆ ಅನಾಹುತ ಆದಾಗ ಗ್ರಾಮದಲ್ಲಿ ನಾವೆಲ್ಲ ಪ್ರತಿಭಟನೆ ಮಾಡಿದಾಗ ಏನಪ್ಪ, ಆವಾಗ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ನಮ್ಮನ್ನು ಕರೆದು ಒಂದು ಸಮನ್ವಯತೆ ಸಭೆ ಮಾಡ್ತೇವೆ ಅಂತೇಳಿ ಗ್ರಾಮಕ್ಕೆ ಆಗ್ತಕ್ಕಂಥ ತೊಂದರೆಗಳನ್ನು ಸರಿಪಡಿಸ್ತೇವೆ ಅಂತಂದು ಹೇಳಿ ಸುಮಾರು ಹಲ ವರ್ಷ ಆಗ್ತಾ ಬಂತು. ಈ ಇಲ್ಲಿವರೆಗೂ ಯಾವುದೇ ರೀತಿಯ ಪರಿಹಾರಗಳು ನಮ್ಮ ಗ್ರಾಮಕ್ಕೆ ಸಿಕ್ಕಿಲ್ಲ. ಭಾಳಷ್ಟು ದುಷ್ಪರಿಣಾಮಗಳು ಹೇಗೆ ಅಂದರೆ, ಆ ವಿಷಪೂರಿತ ಗಾಳಿ ಗ್ರಾಮದೊಳಗೆ ಬರ್ತಾ ಇರೋದ್ರಿಂದ ನಾವು ಸಂಜೆ ಟೈಮಲ್ಲಿ ಇಲ್ಲಿ ಉಸಿರಾಡೋಂಥದ್ದು ಭಾಳ ಕಷ್ಟ ಆಗ್ತೈತಿ. ಹ್ಞೂ ಹಂಗಾಗಿ ವಯೋವೃದ್ಧರಾಗಿರ್ಬೋದು, ಮಕ್ಕಳಾಗಿರ್ಬೋದು, ದನಕರುಗಳಾಗಿರ್ಬೋದು, ಯಾವುದನ್ನು ಸಹ ನಾವು ಇಲ್ಲಿ ಬದುಕೋದೇ ಕಷ್ಟ ಆಗಿದೆ. ಹಾಗಾಗಿ ನಾನು ನಿಮ್ಮ ಮೂಲಕ ಅವ್ರಿಗೆ ಒಂದು ಕೇಳ್ಕೊಳ್ತೇನೆ, ಮಹಾನಗರ ಪಾಲಿಕೆ ಆಯುಕ್ತರಿಗಾಗಿರ್ಬೋದು ಅಥವಾ ಜಿಲ್ಲಾಡಳಿತಕ್ಕಾಗಿರ್ಬೋದು, ಇಡೀ ಊರನ್ನೇ ಬೇಕಾದ್ರೆ ಅವರು ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ತಗೊಳ್ಳಿ, ಬೇಕಾದ್ರೆ ನಮ್ಮನ್ನೆಲ್ಲರೂ ಸೂಕ್ತವಾಗಿ ಬೇರೆ ಕಡೆಗೆ ನಮ್ಮ ಸ್ಥಳಾಂತರ ಮಾಡಲಿ ಅಂತಂದೇಳಿ ನಾನು ಕೇಳ್ಕೊಳ್ತೇನೆ.
ಸರ್, ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಬೆಂಕಿ ಬಿದ್ದಿದೆ. ನಿನ್ನೆ ರಾತ್ರಿಯೂ ಕೂಡ ಈಗ ಮೂರು ತಿಂಗಳಿಂದನೂ ಬಿದ್ದಿತ್ತು, ಮೂರು ತಿಂಗಳ ಹಿಂದೆಯೇ.
ಮೊನ್ನೆ ಅಕ್ಟೋಬರಲ್ಲಿ ಮೇಡಮ್ ಅವರೆಲ್ಲ ಕ್ಲಿಯರ್ ಮಾಡಿಕೊಡ್ತೇವೆ ಅಂತಂದು ಮೇಯರ್ ಮೇಡಮ್ ಅವ್ರು ಹೇಳಿದ್ರು ನಮಗೆ. ನಾವು ಹೋಗಿ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ವಿ, ಅಲ್ಲಿ ಹೋಗಿ ಒಂದು ಮೀಟಿಂಗ್ ಮಾಡಿದ್ವಿ, ಎಲ್ಲ ಮಾಡಿದರು. ಇಲ್ಲ ಅಕ್ಟೋಬರ್ ತಿಂಗಳಿಗೆಲ್ಲ ಕ್ಲೀ ಕ್ಲೀನ್ ಮಾಡಿಸ್ಕೊಟ್ಬಿಡ್ತೇವೆ ಅಕ್ಟೋಬರ್ ನವಂಬರಿಗೆ ಅಂತ ಅಂದರು. ಬೇರೆ ಘಟಕ ಒಂದು ಸ್ಥಾಪನೆ ಮಾಡಿ ಅಲ್ಲಿದ್ದು ನಾವು ಕಸ ಡಂಪ್ ಮಾಡ್ಕೊಂತೇವೆ ಎರಡು, ಇಲ್ಲಿ ಪಟ್ ರೈತರಿಗೆ ಯಾವುದೇ ಅನುಕೂಲ ಅನಾನುಕೂಲತೆ ಆಗಲ್ಲ ಅಂತಂದು ಹೇಳಿದರು. ಈಗ ನೋಡಿದರೆ ಮ ನಿನ್ನೆ ರಾತ್ರಿ ಬಿದ್ದಿದೆ ಬೆಂಕಿ ಮತ್ತೆ ಮತ್ತು ನಮಗೆ ಊರು ಒಳಗೆ ಎಲ್ಲ ಗ ಹೊಗೆ ಎಲ್ಲ ಇದು ಭಾಳ ತುಂಬ್ಕೊಂಬಿಟ್ಟಿದೆ. ಹಾಗಾಗಿ ಆ ಜಮೀನುಗಳಿಗೂ ಹೋಗೋಕ್ಕೂ ನಮ್ಗೆ ಆಗ್ತಾಯಿಲ್ಲ. ಇದೇ ಮಾತು ಬರೀ ಪದೇ ಪದೇ ಇದನ್ನೇ ಹೇಳ್ತಾ ಇದ್ದಾರೆ, ಅದನ್ನೆಲ್ಲ ಕ್ಲೀನ್ ಮಾಡ್ತೇವೆ, ಅದನ್ನು ಕ್ಲೀನ್ ಮಾಡ್ತೇವೆ, ಇದನ್ನು ಕ್ಲೀನ್ ಮಾಡ್ತೇವೆ ಅಂತ ಒಂದು ಸಲನೂ ಮಾಡಿಲ್ಲ. ಈ ಮೂವತ್ತು ವರ್ಷದಿಂದ ಇದನ್ನೇ ಹೇಳ್ಕೊಂತ ಬಂದರು. ಮೊನ್ನೆ ಭಾರಿ ನಿರ್ಲಕ್ಷ್ಯದಿಂದ ಈ ಮೂರು ತಿಂಗಳಿಂದ ಭಾರಿ ಬೆಂಕಿ ಬಿದ್ದು ಭಾಳ ದೊಡ್ಡ ಅನಾಹುತ ಆದವು ರೈತರ ಜಮೀನುಗಳೆಲ್ಲ. ಭತ್ತ ಎಲ್ಲ ಅರ್ಧ ಅರ್ಧಕ್ಕೆ ನಿಂತು, ಅಡಿಕೆ ಬೆಳೆ ಎಲ್ಲ ಹೂಗಳೆಲ್ಲ ಉದುರಿ ಹೋದ್ವು. ಅವಾಗ ಇದನ್ನೇ ಹೇಳಿದರು. ಬರೀ ಪದೇ ಪದೇ ಇದನ್ನೇ ಹೇಳೋದಾದ್ರೆ ನಮಗೆ ಬೇರೆ ಕಡೆಗೆ ಎಲ್ಲಾರು ಒಂದು ಸ್ಥಳಾಂತರ ನಮ್ಮನ್ನ ಸ್ಥಳಾಂತರ ಕೊಟ್ಬಿಟ್ರೆ ಅತ್ತಾಗ ನಮ್ಮ ಗ್ರಾಮನೇ ನಾವು ಹೋಗ್ಬಿಡ್ತೇವೆ ಎತ್ತಗಾರ. ಈಗ ಇವರು ಡಂಪಿಂಗ್ ಯಾರ್ಡ್ ಬೇರೆ ಚೇಂಜ್ ಮಾಡಲ್ಲ, ಈಗ ನಾವೇ ಹೋಗ್ಬಿಡ್ತೇವಲ್ಲ ರೈತರು. ನಮ್ಮ ದನ ಕರ ಹಿಡ್ಕೊಂಡು ನಾವು ಬೇರೆ ಜಮೀನುಗಳು ನಮ್ಗೆ ಎಲ್ಲಾರು ಕೊಡಿಸ್ಲಿ, ಊರೇ ಬಿಟ್ಟು ಹೋಗ್ಬಿಡ್ತೇವೆ ನಾವು. ಪದೇ ಪದೇ ಅಲ್ರಿ ಅಲ್ರಿ ಒಂದು ಸಲ ಹೇಳ್ತಾರೆ, ಎರಡು ಸಲ ಹೇಳ್ತಾರೆ, ಅವರೇ ಹೇಳ್ತಾ ಇದಾರೆ.
ನಾವು ಯಾಕೆ ಬಿಡೋಣ, ಅವ್ರು ಬಿಡ್ತಾನಂತ ಏನೇ
ನಾವೇ ಹೋಗ್ಬಿಟ್ರೆ ಹೆಂಗೆ ಆಕತ್ತತ್ತಾಗ? ಅಲ್ರಿ ಸಣ್ಣ ಮಕ್ಕಳು ಎಲ್ಲ ಇರೋದು ತೊಂದರೆ ಆಕತಿ, ಸಣ್ಣ ಮಕ್ಕಳಿಗೆ ತೊಂದರೆ ಆಗೈತಿ, ನಮ್ಮ ಜಮೀನುಗಳಿಗೆ ಹೋಗೋಕ್ಕೂ ತೊಂದರೆ ಆಗ್ತಿದೆ ಇವತ್ತು.
ಈ
ಶಾಲಾ ಮಕ್ಕಳು, ನಮ್ಮ ಶಾಲಾ ಮಕ್ಕಳಂತವು ಈ ಬೆಳಗಿನ ನೋಡ್ರಿ ಅಲ್ಲಿ ಹೊಗೆ ಹೆಂಗೆ ಬರ್ತೈತೆ ನೀವೇ ನೋಡ್ರಿ ಬೇಕಾರೆ. ಹಿಂಗಾಗಿ ನಾವು ಈ ಊರಾಗಿರೋದು ಒಂದು ನಮ್ನಿ ಇದಾಗ್ಬಿಡ್ತೀವಿ. ಮಿನಿಸ್ಟ್ರಿಗೆ ಹೇಳಿದ್ವಿ, ಎಲ್ಲರಿಗೆ ಹೇಳಿದೇವಿ.
ದನ ಕರುಗಳು ಹೊಲ್ದಾಗ ಏನೇನು ಅಲ್ಲಿ ಊಟ ಮಾಡಂಗಿಲ್ಲ ಹೊಲ್ದಾಗ ಕೂತ್ಕೊಂಡು ರೈತರು. ರಾತ್ರಿ ಮೋಟ್ರ್ ಚಾಲೂ ಮಾಡಕ್ಕೆ ಹೋಗಂಗಿಲ್ಲ, ನಾಯಿ ಕಾಟ. ಏ ಒಂದದು ಹಿಂಸೆ ಅಲ್ರಿ ಅಲ್ಲಿ ಎಲ್ಲ. ಮೋಟ್ರಿನ ಮೋಟ್ರಿನ ತಗ ಹೋಗೋದು ವಜ್ಜಿ ಐತಿ ರಾತ್ರಿನಾಗ. ಇತ್ಲಾಗ ಊರಾಗ ಅದ ಕುರಿ ಮರಿ ದನ ಕರುಗಳು ಮಾಡೋದು ವಜ್ಜಿ ಐತಿ. ಈಗ ಊರಾಗ ಬದುಕೋದು ವಜ್ಜಿ ಐತಿ. ಹೆಂಗೆ ನಿಮಗೆ ಬಿಡೋದು ಬದುಕ್ರಿ ಅಂದ್ರೆ ನೀವೇ ಬದುಕೊಂಬಿಡ್ರಿ, ನಾವು ಸಾಯ್ತೇವೆ ಇಲ್ಲಿ ಅವ್ರೊಳಗೆ ಓಟ ಸಾಯ್ತೈತೆ ಬೇಕಾರೆ. ಯಾಕೆ ಹೊಗಿ ವಾಸನೆ ಧೂಳ ಪಳ ಕುಡ್ದು ಸಾಯ್ಕನ ನೀವು ಅಲ್ಲೇ ಬದುಕೊಂಬಿಡಿ ನಗರ ಪಾಲಿಕೆಯವ್ರು, ನಾವು ಓಟ್ರು ಹೋಗ್ತಾವತ್ಲ ಹಾಳಾಗಿ. ಏನು ರೀ ದೊಡ್ಡ ಇರ್ಬೋದ್ರಿ ದೇವ್ರ ಐತ್ರಿ ನಮ್ಮೂರಾಗ. ಅದು ಶಾಪ್ ಬಂತಪ್ಪ ಅಂದ್ರೆ ಅಲ್ಲಿ ನಗರ ಪಾಲಿಕೆ ಅಲ್ಲ, ಇಡೀ davanagere ಬೆಂಕಿ ತುರಿತೈತೆ ಬೇಕಾರೆ ಆ ಭಗವಂತ ಕೈ ಬಿಟ್ರೆ. ಅಂತ ಮುಂದೆ ಇವರು ನೋಡ ಕಸ ಏರ್ಕ್ಯಂದು ನೋಡ ಪ್ಯಾಟ್ಲಿ ಕಾಳಿ ಕೆಡ್ಕೊಂಡು ಹೋಗೋದು, ಚೀಲನ ಕೆಡ್ಕೊಂಡು ಹೋಕಾರ. ಭಕ್ತರು ಓಡಾಡ್ತಿರ್ತಾರ, ಇವ್ರು ಚೀಲ ಕೆಡ್ಕೊಂಡು ಹೋಕಾರ. ಆ ಭಕ್ತರು ಮಡಿ ಉಡಿಯಿಂದ ಬರೋರು ಆ ಚೀಲ ತೆಗ್ದಾಕಿ ಬರ್ಬೇಕಾ? ಏನಿದು ಕರ್ಮ? ಹಂದಿ ನಾಯಿ ಒಂದಲ್ಲ ಓಸ್ನು ನೋಡ್ರಿ. ಆ ಭಕ್ತರು davanagere ಭಕ್ತರು harihara ಭಕ್ತರು ಓಟ್ರು ಬರೋರೆಲ್ಲ ಚಪಾಟ್ಯಾಗ ಬರ್ಬೇಕು. ದೊಡ್ಡ ಇರ್ಬೋದ್ರಿ ದೇವ್ರೈತಿ, ಆತನ ಸಾಮಾನ್ಯ ಇರ್ಬೋದ್ರಿ. ಅಪ್ಪ ನನ್ನ ಬಿಡಲ್ಲ, ಯಾರನ್ನೂ ಬಿಡಲ್ಲ. ತೆಪ್ಪು ಮಾಡಿದ್ರೆ ಒಬ್ಬರನ್ನೂ ಬಿಡಲ್ಲ ಆತ ಇರ್ಬೋದ್ರಿ ದೇವ್ರು. ಆತಗಾರ ಅಂಜರ ಜೀವನ ಮಾಡ್ಬೇಕ್ರಿ. ಅಲ್ಪ ಪ್ಯಾಟಿ ಬಿಟ್ಟು ಎಷ್ಟು ದೂರ ಇರ್ಬೇಕು, ಹಳ್ಳಿ ಬಿಟ್ಟು ಎಷ್ಟು ದೂರ ಇರ್ಬೇಕು ಅದು ನಗರ, ಅದು ಕಸ ಕೆಡೋದು ಅಲ್ಲಿ ನಿಮಗೇ ಹೇಳಿ ಕಾನೂನು ಬದ್ಧತೆ. ಈಗ ಅದು ಇರೋದು ಒಂದು ಅರ್ಧ ಕಿಲೋಮೀಟರ್ ಊರಿಗೆ ಅಲ್ಲಿಗೆ.
ಒಟ್ಟಿನಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಪದೇ ಪದೇ ಬೆಂಕಿ ಬೀಳುತ್ತಿರುವುದು ಗ್ರಾಮಸ್ಥರಲ್ಲಿ ಆತಂಕ ಮೂಡುವಂತೆ ಮಾಡಿರೋದಂತೂ ಸತ್ಯ.